ನಮಸ್ಕಾರ ಕರ್ನಾಟಕ. ಸೊ ನಾವಿವತ್ತಿರೋದು Vasu Hotel MG ರೋಡಲ್ಲಿ. ಸೊ MG road ಅಂದ ತಕ್ಷಣ ಬೆಂಗಳೂರಲ್ಲಿರೋ MG road ಅಂದ್ಕೊಂಡ್ರೆ ಖಂಡಿತವಾಗ್ಲಲ್ಲ, ಇದು ಕನಕಪುರದಲ್ಲಿರುವಂಥ MG road. So ಇದು Kanakapura ಬಸ್ ಸ್ಟ್ಯಾಂಡಿಂದ ಜಸ್ಟ್ 100 ಮೀಟರ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಸೊ ನೀವು ನೋಡ್ತಿರ್ಬೋದು ಆ್ಯಂಬಿಯನ್ಸು, ತುಂಬಾ ಜನ ಇದ್ದಾರೆ. ಇದು ವೀಕ್ ಡೇ ಬಂದುಬಿಟ್ಟು 4 ಗಂಟೆ 5 ಗಂಟೆಯಲ್ಲಿ ಹೋಗಿದ್ದು ಆ್ಯಕ್ಚುಲಿ. ಬಟ್ ಇಲ್ಲಿ ಟೋಕನ್ ಸಿಸ್ಟಮ್ ಇದೆ. ಸೊ ಇಲ್ಲಿ ಫ್ರೆಂಡ್ ರೆಕಮೆಂಡ್ ಮಾಡಿದ್ರು ಇಲ್ಲಿ ಮಸಾಲೆ ದೋಸೆ ತುಂಬಾ ಫೇಮಸ್ ಅಂತ. ಸೊ 45 ರೂಪಾಯಲ್ಲಿ ಹೆಂಗಿರುತ್ತೆ ಮಸಾಲೆ ದೋಸೆ ಅಂತ ಟ್ರೈ ಮಾಡೋಣ ಅಂತ ಬಂದ್ವಿ. ಬಟ್ ಕ್ರೌಡ್ ನೋಡ್ತಿದ್ರೆ ಎಲ್ಲರೂ ಮಸಾಲೆ ದೋಸೆ ತಿಂತಿದ್ದಾರೆ, ಬಟ್ ತುಂಬಾ ಕ್ರೌಡ್ ಇದ್ದಾರೆ. ಸೊ ನಾನು ತುಂಬ ವೆಯ್ಟಿಂಗಲ್ಲಿದ್ದೀನಿ ಟೇಸ್ಟ್ ಮಾಡೋಕ್ಕೆ ಹೇಗಿದೆ ಅಂತ. ಸೊ ಆರ್ಡ್ರ್ ಮಾಡಿದ್ವಿ, ನೋಡ್ತಾ ಇದ್ವಿ ನಾವು, ಬರೀ ಮಸಾಲೆ ದೋಸೆನೇ ಹಾಕ್ತಿದ್ದಾರೆ ಆರ್ಡ್ರಲ್ಲಿ. ಆಲ್ಮೋಸ್ಟ್ ಒಂದು 20-30 ಮಸಾಲೆ ದೋಸೆ ಇದೆ ಇಲ್ಲಿ, ನೋಡ್ತಿದ್ರಲ್ಲ ನೀವು. ತುಂಬಾ ಅಂದರೆ ಲೆಂತ್ ನೋಡ್ಬೋದು ನೀವು ಮಸಾಲೆ ದೋಸೆದು. ಯೂಶ್ವಲಿ ಚಿಕ್ಕದಿರುತ್ತೆ, ಬಟ್ ಇಲ್ಲಂತೂ ತುಂಬ ಉದ್ದದ ಮಸಾಲೆ ದೋಸೆ. ಆಲ್ಮೋಸ್ಟ್ 20-30 ಆರ್ಡರ್ಸ್ ಇತ್ತು. ಸೊ ನಾವು ಕೂಡ ಮಸಾಲೆ ದೋಸೆ ಟ್ರೈ ಮಾಡೋಣ ಅಂತ ನಿಂತಿದ್ವಿ. ಕೊನೆಗೆ ನಮ್ಮ ಮಸಾಲೆ ದೋಸೆ ಬಂದೇ ಬಿಡ್ತು. ಸೊ 45 ರೂಪಾಯಿಗೆ ಇಷ್ಟು ಸೂಪರ್ ಆಗಿರೋ ಮಸಾಲೆ ದೋಸೆ ಬಂದಿದೆ. ಸೊ ಬನ್ನಿ ಹೇಗಿದೆ ರುಚಿ ಟೇಸ್ಟ್ ಮಾಡಿ ನೋಡೋಣ. ಬಟ್ ನೋಡೋಕ್ಕಂತೂ ಕ್ರಿಸ್ಪಿಯಾಗಿ ಗರ್ಗರಿಯಾಗಿದೆ. ಸೊ ಮಸಾಲೆ ದೋಸೆ ನೋಡ್ತಾ ಇದ್ದೀನಿ ಒಳಗಡೆ ಓಪನ್ ಮಾಡಿ. ಸೊ ಇಲ್ಲಿ ಆಲೂಗಡ್ಡೆ ಪಲ್ಯ ಹಾಕಿದ್ದಾರೆ, ಕೆಂಪು ಚಟ್ನಿ ಇದೆ. ಅಂದರೆ ತುಂಬಾ ದೊಡ್ಡ ಕ್ವಾಂಟಿಟಿ ಆ್ಯಂಡ್ ಮಸಾಲೆ ದೋಸೆ ಅಂತೂ ಸೂಪರ್ ಆಗಿದೆ ಅನಿಸುತ್ತೆ. ಸೊ ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ ಟೇಸ್ಟ್ ಮಾಡೋಕ್ಕೆ. ಸೊ ಆಲ್ವೇಸ್ ಮಸಾಲೆ ದೋಸೆನ ಸೆಂಟರಿಂದ ತಿನ್ನಬೇಕು ಅಂತಾರೆ. ಸೊ ಅದಕ್ಕೆ ನಾನು ಸೆಂಟ್ರಿಂದ ಒಂದು ಬೈಟ್ ತೊಗೊಂಡು ಚಟ್ನಿ ಸಹ ಟೇಸ್ಟ್ ಮಾಡ್ತಿದ್ದೀನಿ. ಸೊ ಚಟ್ನಿ ಕೂಡ ತುಂಬ ಚೆನ್ನಾಗಿದೆ, ಅಷ್ಟು ಖಾರ ಅನ್ನಿಸ್ತಿಲ್ಲ, ಬಟ್ ಗಟ್ಟಿ ಗಟ್ಟಿಯಾಗಿದೆ. ಸೊ ಮಸಾಲೆ ದೋಸೆ ಅಂತೂ ತುಂಬಾ ವರ್ತ್ ಇಲ್ಲಿ. ನಾನಂತೂ ಇಲ್ಲಿ ಬಂದಾಗ ಖಂಡಿತವಾಗ್ಲೂ ಮಸಾಲೆ ದೋಸೆ ಟ್ರೈ ಮಾಡ್ತಾನೆ ಇರ್ತೀನಿ ನೆಕ್ಸ್ಟ್ ಟೈಮ್ ಬಂದಾಗಲೂ ಸಹ ಕನಕಪುರದಲ್ಲಿ. ಸೊ ನೀವು ಸಹ ಬಂದಾಗ ಟ್ರೈ ಮಾಡಿ, ನಿಮಗಂತೂ ಮಸಾಲೆ ದೋಸೆ ತುಂಬ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ it's a must try ಅಂತ ಹೇಳ್ತೀನಿ. ಮಸಾಲೆ ದೋಸೆ ಅಂತೂ ಸೂಪರ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.